ನಮಸ್ಕಾರ ಸ್ನೇಹಿತರೆ, ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಅಮೆರಿಕ ಅಧ್ಯಕ್ಷ Donald Trump ಸಾಲು ಸಾಲು ಎಕ್ಸಿಕ್ಯೂಟಿವ್ ಆರ್ಡರ್ಸ್ಗೆ, ಒಂಥರ ಸುಗ್ರೀವಾಜ್ಞೆ ಥರ ಅಂತ ಅನ್ಕೊಳ್ಳಿ, ಆದರೆ ಅಧ್ಯಕ್ಷರು ಅವ್ರು ಸೈನ್ ಮಾಡಿಬಿಟ್ಟೆ ಹೊರಡಿಸ್ತಾರಲ್ಲಿ. ಸಾಲು ಸಾಲು ಸುಗ್ರೀವಾಜ್ಞೆಗಳಿಗೆ ಅಥವಾ ಎಕ್ಸಿಕ್ಯೂಟಿವ್ ಆರ್ಡರ್ಸ್ಗೆ ಸೈನ್ ಹಾಕಿ ಅಮೆರಿಕದ ದಿಕ್ಕನ್ನೇ ಚೇಂಜ್ ಮಾಡ್ತಾ ಇದ್ದಾರೆ. ಒಂದೇ ಒಂದು ಸೈನ್ ಮೂಲಕ ದೇಶ ದೇಶಗಳ ಹಣೆ ಬರಹವನ್ನು ಬದಲಾಯಿಸ್ತಾ ಇದ್ದಾರೆ. ಹುಟ್ಟೋ ಮಕ್ಕಳ ಪೌರತ್ವವನ್ನು ಚೇಂಜ್ ಮಾಡ್ತಿದ್ದಾರೆ. ಒಂದೊಂದೇ ಸೈನ್ ಮೂಲಕ ನ್ಯಾಷನಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡ್ತಿದ್ದಾರೆ. ಕ್ಷಮಾದಾನ, ಸಾವಿರಾರು ಆರೋಪಿಗಳಿಗೆ, ಅಪರಾಧಿಗಳಿಗೆ ಕ್ಷಮಾದಾನ ಮಾಡ್ತಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆಗೆ ಒಂದೇ ಒಂದು ಸೈನ್ ಮೂಲಕ ಟಾಟಾ ಅಂತಿದ್ದಾರೆ. ಪ್ಯಾರಿಸ್ ಕ್ಲೈಮೇಟ್ ಅಗ್ರಿಮೆಂಟ್ಗೆ ಗೇಟ್ ಪಾಸ್ ಕೊಡ್ತಿದ್ದಾರೆ. ಭಾರತದಲ್ಲಿ ಸಂಸತ್ನಲ್ಲಿ ಲೋಕಸಭೆ ಅಥವಾ ರಾಜ್ಯಸಭಾ ಅಧಿವೇಶನ ನಡೀತಾ ಇರೋ ಟೈಮ್ನಲ್ಲಿ ಸುಗ್ರೀವಾಜ್ಞೆ ಹೊರಡ್ಸೋಕ್ಕಾಗಲ್ಲ ರಾಷ್ಟ್ರಪತಿಗಳ ಮೂಲಕ ಸರ್ಕಾರಗಳು. ಅಧಿವೇಶನ ಇಲ್ಲಿದಾಗ ಹೊರಡಿಸ್ಬೇಕು ಅಷ್ಟೇ. ಅಧಿವೇಶನ ಇಲ್ಲಿದಾಗಲೂ ಹೊರಡಿಸಿದ್ರೂ ಕೂಡ 6 ತಿಂಗಳಲ್ಲಿ ಅಧಿವೇಶನದಲ್ಲಿ ಅನುಮೋದನೆ ಸಿಗದೆ ಹೋದರೆ, ಪಾರ್ಲಿಮೆಂಟ್ನ ಅನುಮೋದನೆ ಪಡೆದೇ ಹೋದರೆ, ಆ್ಯಕ್ಟ್ ಆಗಿ ಅದು ಬರದೇ ಹೋದರೆ ಸುಗ್ರೀವಾಜ್ಞೆ ಸೀಸ್ ಆಗುತ್ತೆ, ಕ್ಯಾನ್ಸಲ್ ಆಗಿಬಿಡುತ್ತೆ. ಅಂಥದ್ರಲ್ಲಿ ಅಮೆರಿಕ ಅಧ್ಯಕ್ಷರಿಗೆ ಎಷ್ಟೊಂದು ಪವರ್ ಯಾಕೆ? ಇಡೀ ಜಗತ್ತಿನ ಸ್ಥಿರತೆ, ವ್ಯವಹಾರಗಳ ಮೇಲೆ ಪ್ರಭಾವ ಬೀರೋ ಅಮೆರಿಕ ಅಧ್ಯಕ್ಷರಿಗೆ ಇನ್ನೂ ಏನೇನು ಪವರ್ಸ್ ಇದೆ? ಯಾಕೆ ಅವ್ರನ್ನ ಜಗತ್ತಿನ ಪವರ್ಫುಲ್ ವ್ಯಕ್ತಿ ಅಂತ ಕರೀತಾರೆ? ಬನ್ನಿ, ಅಮೆರಿಕ ಅಧ್ಯಕ್ಷರ ಪವರ್ಸ್ ಏನು ಅಂತ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com. ನಾನು Amar Prasad. Executive orders. America ಅಧ್ಯಕ್ಷರಿಗೆ ಅಮೆರಿಕನ್ ಕಾಂಗ್ರೆಸ್ ಅಥವಾ ಸಂಸತ್ನ ಅನುಮೋದನೆ ಇಲ್ಲದೆ ಕಾನೂನು ಜಾರಿ ಮಾಡೋ ಪವರ್ಸ್ ಇರುತ್ತೆ. ಅದೇ ಎಕ್ಸಿಕ್ಯೂಟಿವ್ ಆರ್ಡರ್. ಹೊಸ ಅಧ್ಯಕ್ಷರು ಬಂದಾಗ ಎಕ್ಸಿಕ್ಯೂಟಿವ್ ಆರ್ಡರ್ ಪವರನ್ನು ಬಳಸಿ ಇಮಿಡಿಯೇಟ್ ಆಗಿ ಹಳೆ ಸರ್ಕಾರ ಜಾರಿ ಮಾಡಿರೋ ತಮಗೆ ಇಷ್ಟ ಇಲ್ಲದ ಅಥವಾ ತಮಗೆ ವೋಟ್ ಹಾಕದವರಿಗೆ ಇಷ್ಟ ಇಲ್ಲದ ಕಾನೂನುಗಳನ್ನು ರದ್ದು ಮಾಡ್ತಾರೆ. ಹಾಗಾಗಿ ಈ ಅಧಿಕಾರದಿಂದ ಅಮೆರಿಕ ಅಧ್ಯಕ್ಷರಿಗೆ ನೇರವಾಗಿ ಅಮೆರಿಕದ ಫೆಡರಲ್ ಗವರ್ಮೆಂಟ್ ಮೇಲೆ ಅಥವಾ ಕೇಂದ್ರ ಸರ್ಕಾರದ ಮೇಲೆ ಕಂಟ್ರೋಲ್ ಸಿಕ್ಬಿಡುತ್ತೆ. ಈ ಎಕ್ಸಿಕ್ಯೂಟಿವ್ ಆರ್ಡರ್ಗಳು ಫೆಡರಲ್ ಏಜೆನ್ಸಿಗಳಿಗೆ, ಅಂದರೆ ಕೇಂದ್ರ ಸರ್ಕಾರದ ಏಜೆನ್ಸಿಗಳಿಗೆ ಅಧ್ಯಕ್ಷರು ಕೊಡೋ ಆದೇಶಗಳಾಗಿರ್ಬೋದು ಅಥವಾ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡೋದು ಆಗಿರ್ಬೋದು. ಒಟ್ಟಿನಲ್ಲಿ ಅಮೆರಿಕ ಕಾಂಗ್ರೆಸ್ ನೇರವಾಗಿ ಈ ಎಕ್ಸಿಕ್ಯೂಟಿವ್ ಆರ್ಡರ್ಗಳನ್ನು ರದ್ದು ಮಾಡೋಕ್ಕಾಗಲ್ಲ. ಅಮೆರಿಕ ಸಂವಿಧಾನ ಆಗಲಿ ಕಾನೂನಾಗಲಿ ಕಾಂಗ್ರೆಸ್ಗೆ ಆ ಪವರ್ ಕೊಟ್ಟಿಲ್ಲ. ಉದಾಹರಣೆಗೀಗ ವಿಶ್ವ ಆರೋಗ್ಯ ಸಂಸ್ಥೆ ಪ್ಯಾರಿಸ್ ಅಗ್ರಿಮೆಂಟ್ನಿಂದ ಅಮೆರಿಕ ಆಚೆ ಹೋಗೋದನ್ನು ಕಾಂಗ್ರೆಸ್ ತಡಿಲಿಕ್ಕೆ ಬರಲ್ಲ. ಖುದ್ದು ಟ್ರಂಪ್ ಅದನ್ನು ಉಲ್ಟಾ ಮಾಡೋವರೆಗೂ ಅಥವಾ ಮುಂದಿನ ಅಧ್ಯಕ್ಷರು ಇದರ ವಿರುದ್ಧ ಎಕ್ಸಿಕ್ಯೂಟಿವ್ ಆರ್ಡರ್ ಪಾಸ್ ಮಾಡೋವರೆಗೂ ಇದು ಜಾರಿಯಲ್ಲಿರುತ್ತೆ. ಆದರೆ ಕಾಂಗ್ರೆಸ್ ಬೇರೆ ರೀತಿ ಅಡ್ಡಗಾಲು ಹಾಕಬಹುದು. ಹೇಗೆ ಅಂದರೆ, ಈಗ ಟ್ರಂಪ್ ನ್ಯಾಷನಲ್ ಎನರ್ಜಿ ಎಮರ್ಜೆನ್ಸಿಯನ್ನು ಘೋಷಿಸಿದ್ದಾರೆ. ಡ್ರಿಲ್ ಬೇಬಿ ಡ್ರಿಲ್ ಅಂತ ತೈಲ ತೆಗೆಯೋಕೆ ಮುಂದಾಗಿದ್ದಾರೆ. ಆದರೆ ತೈಲ ಕಂಪನಿಗಳಿಗೆ ತೈಲ ಎಕ್ಸ್ಪ್ಲೋರ್ ಮಾಡೋಕೆ ಪರ್ಮಿಷನ್ ಕೊಡೋದು, ಸರ್ಕಾರಿ ಜಾಗ ಲೀಸ್ಗೆ ಕೊಡೋದು, ಟ್ಯಾಕ್ಸ್ ಇನ್ಸೆಂಟಿವ್, ಸಬ್ಸಿಡಿ ರೂಪದಲ್ಲಿ ಅಮೆರಿಕ ಸರ್ಕಾರವೇ ಫಂಡಿಂಗ್ ಕೊಡಬೇಕಾದ ಟೈಮ್ ಬಂದರೆ ಅದಕ್ಕೆ ಕಾಂಗ್ರೆಸ್ ಅಥವಾ ಸಂಸತ್ನ ಅಪ್ರೂವಲ್ ಬೇಕು. ಫಂಡಿಂಗ್ ವಿಚಾರದಲ್ಲಂತೂ ಒಂದು ಲಿಮಿಟ್ವರೆಗೆ ಮಾತ್ರ US ಟ್ರೆಷರಿಯಿಂದ ಹಣ ವಿಡ್ರಾ ಮಾಡೋಕೆ Executive Orders ಕೈಲಿ ಸಾಧ್ಯ.
ಉಳಿದಿದ್ದಕ್ಕೆಲ್ಲ ಕಾಂಗ್ರೆಸ್ನ ಅಪ್ರೂವಲ್ ಬೇಕು. ಅದೇ ರೀತಿ ಟ್ರಂಪ್ Birthright Citizenship ರದ್ದು ಮಾಡಿರೋದರ ವಿರುದ್ಧ ಅಮೆರಿಕದ ಫೆಡರಲ್ ಜಡ್ಜ್ ಒಬ್ಬರು ತಾತ್ಕಾಲಿಕವಾಗಿ ಆದೇಶ ಕೊಟ್ಟು ತಡೆ ಹಿಡಿದಿದ್ದಾರೆ ಅದನ್ನು. ಯಾಕಂದರೆ ಅಮೆರಿಕದಲ್ಲಿ ಬರ್ತ್ ರೈಟ್ ಸಿಟಿಸನ್ಶಿಪ್ಗೆ ಸಂವಿಧಾನದ ರಕ್ಷಣೆ ಇದೆ. ಸೊ ಒಂದು ವೇಳೆ ಅಧ್ಯಕ್ಷರ ಎಕ್ಸಿಕ್ಯೂಟಿವ್ ಆರ್ಡರ್ ಈ ರೀತಿ ಸಂವಿಧಾನ ಬಾಹಿರವಾಗಿದ್ದರೆ ಹಿನ್ನಡೆ ಅನುಭವಿಸಬೇಕಾಗತ್ತೆ ಕೋರ್ಟ್ನಲ್ಲಿ. ಆದರೆ ಇದು ಕೂಡ ತಾತ್ಕಾಲಿಕ. ಬರ್ತ್ ರೈಟ್ ಸಿಟಿಸನ್ಶಿಪ್ಪನ್ನು ಪರ್ಮನೆಂಟ್ ಆಗಿ ತೆಗೆಯೋಕ್ಕೂ ಟ್ರಂಪ್ ಹತ್ರ ದಾರಿ ಇದೆ. ನಮ್ಮ ಈ ವರದಿಯಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಸೊ ಎಕ್ಸಿಕ್ಯೂಟಿವ್ ಆರ್ಡರ್ಗಳಿಗೆ ಕೆಲವೊಂದು ವಿಚಾರದಲ್ಲಿ ಅಡೆತಡೆ ಇದ್ರೂ ಕೂಡ ಅಮೆರಿಕ ಅಧ್ಯಕ್ಷರಿಗೆ ನೇರವಾಗಿ ಒಂದಷ್ಟು ಪವರ್ ಕೊಡುತ್ತೆ ಇದು. ಇಡೀ ಜಗತ್ತಿನ ಮೇಲೆ ಇಂಪ್ಯಾಕ್ಟ್ ಮಾಡೋ ನಿರ್ಧಾರಗಳನ್ನು ಪೋಟಸ್ ಅಥವಾ President of the United States ತಗೋಬಹುದು ಎಕ್ಸಿಕ್ಯೂಟಿವ್ ಆರ್ಡರ್ಗಳ ಮೂಲಕ. Veto Power. ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷರ ಎಕ್ಸಿಕ್ಯೂಟಿವ್ ಆರ್ಡರ್ಗಳು ಪವರ್ಫುಲ್ ಆಗಿರೋದಕ್ಕೆ Veto Power ಕೂಡ ಕಾರಣ. ಅಮೆರಿಕ ಅಧ್ಯಕ್ಷರು ಕಾಂಗ್ರೆಸ್ನಲ್ಲಿ ಪಾಸ್ ಆದ ಬಿಲ್ಲನ್ನು ರಿಜೆಕ್ಟ್ ಮಾಡ್ಬೋದು. ಮತ್ತೆ ಕಾಂಗ್ರೆಸ್ ಆ ಬಿಲ್ ಜಾರಿಗೆ ತರಬೇಕಾದ್ರೆ 2/3ರಷ್ಟು ಮೆಜಾರಿಟಿಯ ವೋಟಿಂಗ್ ಕೊಡಬೇಕಾಗತ್ತೆ. ಸೊ ಇಲ್ಲಿ ಎಕ್ಸಿಕ್ಯೂಟಿವ್ ಆರ್ಡರ್ಗಳಿಗೆ ಕಾಂಗ್ರೆಸ್ ಅನುಮೋದನೆ ಕೊಡಲಿಲ್ಲ ಅಂದರೆ ಮುಂದೆ ಕಾಂಗ್ರೆಸ್ ತರುವಂತಹ ಬಿಲ್ಗಳನ್ನು ಅಧ್ಯಕ್ಷರು ವೀಟೋ ಬಳಸಿ ವಾಪಸ್ ಬಿಸಾಕ್ಬೋದು. ಆ ಭಯದಲ್ಲಾದರೂ ಹೆಚ್ಚಿನ ಕೇಸ್ಗಳಲ್ಲಿ ಎಕ್ಸಿಕ್ಯೂಟಿವ್ ಆರ್ಡರ್ಗಳಿಗೆ ಸಂಸತ್ ಅನುಮೋದನೆ ಕೊಡ್ತಾರೆ. Veto Power ಜೊತೆ ಅಧ್ಯಕ್ಷರು ಕಾಂಗ್ರೆಸ್ನಲ್ಲಿ ವಿಶೇಷ ಅಧಿವೇಶನವನ್ನು ಕೂಡ ಕರೀಬಹುದು. ಕ್ಯಾಬಿನೆಟ್ಗೆ ನೇರ ನಾಮಿನೇಷನ್, ನ್ಯಾಯಾಧೀಶರು ಅಧ್ಯಕ್ಷರ ಕೈಲಿ. ಭಾರತದಲ್ಲಿ ಪ್ರಧಾನಮಂತ್ರಿಗಳ ಸಲಹೆ ಮೇರೆಗೆ ರಾಷ್ಟ್ರಪತಿ ಮಂತ್ರಿಮಂಡಲವನ್ನ ಅಪಾಯಿಂಟ್ ಮಾಡ್ತಾರೆ. ಆದರೆ ಅಮೆರಿಕ ಅಧ್ಯಕ್ಷರು ಅಲ್ಲಿ ಒಂಥರ ಸಿಂಗಲ್ ಸುಲ್ತಾನ್ ಥರ, ನೇರವಾಗಿ ಅವರೇ ರಾಜರ ಥರ ಅವರಿಗೆ ಬೇಕಾದ ಕ್ಯಾಬಿನೆಟ್ ಸದಸ್ಯರು ಮತ್ತು ಸರ್ಕಾರಿ ಏಜೆನ್ಸಿಗಳ ಮುಖ್ಯಸ್ಥರನ್ನು ಅವರೇ ಡೈರೆಕ್ಟಾಗಿ ಅಪಾಯಿಂಟ್ ಮಾಡ್ತಾರೆ. ಬೇಕಾದವರನ್ನು ನಾಮಿನೇಟ್ ಮಾಡಿ ಸೆನೆಟ್ ಅನುಮೋದನೆ ಪಡ್ಕೋತಾರೆ. ಅಧಿಕಾರ ಹಿಡಿಯೋಕೆ ಮುಂಚೆ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿಗೆ ಮಸ್ಕ್ ಮತ್ತು ವಿವೇಕ ರಾಮಸ್ವಾಮಿ ಅಂತೇಳಿ ಘೋಷಿಸಿಬಿಟ್ಟಿದ್ರಲ್ಲ ಹಾಗೆ. ಸೊ ರಾಷ್ಟ್ರೀಯ ಭದ್ರತೆ, ಲಾ ಎನ್ಫೋರ್ಸ್ಮೆಂಟ್, ಆರೋಗ್ಯ, ವಿದೇಶಾಂಗ ವ್ಯವಹಾರಗಳ ಮೇಲೆ ನೇರವಾಗಿ ಅಧ್ಯಕ್ಷರ ಇನ್ಫ್ಲೂಯೆನ್ಸ್ ಇರುತ್ತೆ. ಏನು ಭಾರತದ ರೀತಿ ನ್ಯಾಯಾಧೀಶರ ಅಪಾಯಿಂಟ್ಮೆಂಟ್ಗೆ ಅಲ್ಲಿ ಕೊಲಿಜಿಯಂ ಸಿಸ್ಟಮ್ ಇಲ್ಲ. ಅಧಿಕಾರದಲ್ಲಿರೋ ಅಧ್ಯಕ್ಷರೇ ಸುಪ್ರೀಂ ಕೋರ್ಟ್ ಜಡ್ಜಸ್ ಮತ್ತು ಇತರ ಫೆಡರಲ್ ಜಡ್ಜಸ್ ಅನ್ನ ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಅದಕ್ಕೆ ಸೆನೆಟ್ ಅಪ್ರೂವಲ್ ಕೊಡುತ್ತೆ. ಹಾಗಾಗಿ ದೇಶದ ನ್ಯಾಯಾಂಗದಲ್ಲಿ ಒಂದು ರೀತಿ ಐಡಿಯಾಲಜಿಕಲ್ ಬ್ಯಾಲೆನ್ಸ್ ಕ್ರಿಯೇಟ್ ಮಾಡ್ಕೋತಾರೆ. ಜೊತೆಗೆ ದೇಶದ್ರೋಹ ಮಾಡಿ ಶಿಕ್ಷೆ ಅನುಭವಿಸ್ತಿರೋರಿಗೂ ಕೂಡ ಅಧ್ಯಕ್ಷರು ಕ್ಷಮಾದಾನ ಕೊಡ್ಬೋದು. ಸೊ ಅಮೆರಿಕದಲ್ಲಿ ಸರ್ಕಾರದ ನಿರ್ಧಾರಗಳನ್ನು ಕೋರ್ಟ್ ವಿಮರ್ಶೆ ಮಾಡಿದ್ರೆ ಕೋರ್ಟ್ ನಿರ್ಧಾರಗಳನ್ನು ಸರ್ಕಾರವು ವಿಮರ್ಶೆ ಮಾಡುತ್ತೆ. ಇಡೀ ಸೇನೆ ಅಧ್ಯಕ್ಷರ ಕೈಲಿ. ಅಮೆರಿಕ ಅಧ್ಯಕ್ಷರು ಅಮೆರಿಕ ಸೇನೆಯ Commander In Chief ಆಗಿರ್ತಾರೆ. ಅಮೆರಿಕ ಮಿಲಿಟರಿ ಸೂಪರ್ ಪವರ್ ಆಗಿರೋದ್ರಿಂದ ಜಾಗತಿಕ ಭದ್ರತೆ ಮೇಲೂ ಕೂಡ ಪ್ರಭಾವ ಬೀರ್ತಾರೆ. ಅಮೆರಿಕದ ನ್ಯಾಷನಲ್ ಡಿಫೆನ್ಸ್ ಸ್ಟ್ರಾಟಜಿ ರೂಪಿಸೋದ್ರಲ್ಲಿ ಅವರ ನಿರ್ಧಾರವೇ ಫೈನಲ್. ಮಿಲಿಟರಿ ಅಡ್ವೈಸರ್ಗಳು ಸಲಹೆ ಕೊಡ್ಬೋದು ಅಷ್ಟೇ. ಮೊನ್ನೆ ಯುರೋಪ್ನಿಂದ ನಮ್ಮ ಟ್ರೂಪ್ ವಾಪಸ್ ತಗೋತೀವಿ ಅಂತ ಹೇಳಿದ್ದಾರೆ. ಆ ರೀತಿ ವಾಪಸ್ ತಗೊಳ್ಳೋದು, ನಿಯೋಜನೆ ಮಾಡೋದು ನೇರವಾಗಿ ಅವರ ಕೈಲಿರುತ್ತೆ. ಅರ್ಜೆಂಟ್ ಸಿಚುವೇಶನಲ್ಲಿ ಕಾಂಗ್ರೆಸ್ ಅಪ್ರೂವಲ್ ಇಲ್ಲದೆ ನಿರ್ಧಾರ ತಗೋಬಹುದು. ಆರ್ಮ್ಡ್ ಕಾನ್ಫ್ಲಿಕ್ಟ್ ಅಥವಾ ಸಶಸ್ತ್ರ ಸಂಘರ್ಷಗಳು ಆದಾಗ, ಯುದ್ಧ ಮಾಡುವಂಥ ಸಂದರ್ಭ ಬಂದಾಗ ಏಕಪಕ್ಷೀಯವಾಗಿ ನಿರ್ಧಾರ ತಗೋಬಹುದು ಪ್ರೆಸಿಡೆಂಟ್.
ಸಂಘರ್ಷ ಶುರು ಮಾಡಿದ್ಮೇಲೆ ಕಾಂಗ್ರೆಸ್ಗೆ ಅದರ ಬಗ್ಗೆ ನೋಟಿಫಿಕೇಶನ್ ಕೊಡೋಕೆ 48 ಗಂಟೆ ಟೈಮ್ ಇರುತ್ತೆ. ನೋಟಿಫೈ ಮಾಡೋಕೆ ಅಷ್ಟೇ, ತಿಳಿಸ್ಲಿಕ್ಕಷ್ಟೇ. ಕಾಂಗ್ರೆಸ್ ಅಪ್ರೂವಲ್ ಇಲ್ಲದೇನೂ ಕೂಡ 60 ದಿನ ಅಮೆರಿಕವನ್ನು ಯುದ್ಧಕ್ಕೆ ಇಳಿಸೋಕೆ ಅಧ್ಯಕ್ಷರಿಗೆ ಪವರ್ಸ್ ಇದೆ. ಸೊ 60 ದಿನ ಮನಸ್ಸಿಗೆ ತೋಚಿದ ನಿರ್ಧಾರವನ್ನು ಅಧ್ಯಕ್ಷರು ಮಾಡ್ಬೋದು. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ಮೇಲೆ ಅಣ್ವಸ್ತ್ರ ಹಾಕೋಕ್ಕೂ ಕಾಂಗ್ರೆಸ್ ಅನುಮತಿಯನ್ನು ಪಡೆದಿರಲಿಲ್ಲ ಅವರು. ಅಧ್ಯಕ್ಷ ಹ್ಯಾರಿ ಟ್ರೂಮನ್ ಎಕ್ಸಿಕ್ಯೂಟಿವ್ ಪವರ್ ಬಳಸಿ ಅಣ್ವಸ್ತ್ರವನ್ನು ಹಾಕಿ ಅಂತ ಪರ್ಮಿಷನ್ ಕೊಟ್ಬಿಟ್ರು. ಚೀಫ್ ಡಿಪ್ಲೊಮ್ಯಾಟ್, ನಮ್ಮಲ್ಲಿ ವಿದೇಶಾಂಗ ಇಲಾಖೆ ಇದೆ. ವಿದೇಶಾಂಗ ಸಚಿವರು, ಫಾರಿನ್ ಸೆಕ್ರೆಟರಿ ಭಾರತವನ್ನು ಅಧಿಕೃತವಾಗಿ ಪ್ರತಿನಿಧಿಸ್ತಾರೆ. ಆದರೆ ಅಮೆರಿಕದಲ್ಲಿ State Department, Secretary of State ಇವರೆಲ್ಲರೂ ಇದ್ರೂ ಕೂಡ ಚೀಫ್ ಡಿಪ್ಲೊಮ್ಯಾಟ್ ಅಮೆರಿಕದ ಅಧ್ಯಕ್ಷರೇ. ಅಮೆರಿಕ ಅಧ್ಯಕ್ಷರ ರಾಜತಾಂತ್ರಿಕ ಸಂಬಂಧಗಳು ಜಾಗತಿಕ ಸ್ಥಿರತೆ, ವ್ಯಾಪಾರ, ವಿದೇಶಾಂಗ ಕಾನೂನುಗಳು ಮಿತ್ರ ರಾಷ್ಟ್ರಗಳ ಮೇಲೆ ದೊಡ್ಡ ಪ್ರಭಾವವನ್ನು ಬೀರ್ತವೆ. ಈಗ ರಷ್ಯಾ ಯುಕ್ರೇನ್ ಸಂಘರ್ಷದಲ್ಲಿ ಟ್ರಂಪ್ ಮಧ್ಯಸ್ಥಿಕೆ ವಹಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಇಸ್ರೇಲ್ ಯುದ್ಧದಲ್ಲಿ ಯಾವ ರೀತಿ ಇನ್ಫ್ಲೂಯೆನ್ಸ್ ಇದೆ, ಇಸ್ರೇಲ್ ಮೇಲೆ ಹೇಗೆ ಪ್ರಭಾವ ಬೀರ್ತಿದ್ದಾರೆ ಅನ್ನೋದನ್ನು ಕೂಡ ನೋಡಿದ್ದೀರಾ. ಕೆಲ ಅಂತಾರಾಷ್ಟ್ರೀಯ ಸಹಕಾರ ಒಪ್ಪಂದಗಳನ್ನು ಸೆನೆಟ್ ಅನುಮೋದನೆ ಇಲ್ಲದೆ ಅಧ್ಯಕ್ಷರೇ ಮಾಡ್ಕೋಬೋದು. ನ್ಯಾಟೋದಂತಹ ಅಂತಾರಾಷ್ಟ್ರೀಯ ಅಲಯನ್ಸ್ಗಳಿಗೆ ಸಂಬಂಧಪಟ್ಟ ನಿರ್ಧಾರಗಳಿಗೆ ಮಾತ್ರ ಅವು ಅಮೆರಿಕ ಸಂಸತ್ನಲ್ಲಿ ಪಾಸಾಗಿರೋ ಕಾನೂನುಗಳಾಗಿರೋದ್ರಿಂದ ಸೆನೆಟ್ ಅನುಮೋದನೆ ಪಡಿಬೇಕಾಗತ್ತೆ. ಉಳಿದಂತೆ ಅಧ್ಯಕ್ಷರಿಗೆ ಸೂಪರ್ ಪವರ್ ಇದೆ ಈ ವಿಚಾರಗಳಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಅಮೆರಿಕ ಅಧ್ಯಕ್ಷರ ಎಕ್ಸ್ಟ್ರಾಡಿನರಿ ಪವರ್ಸ್ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಮಾಹಿತಿ ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.